ಹಾಯ್ ಫ್ರೆಂಡ್ಸ್, ಇದು ಮಂಗಳವಾರದ್ದೇ ಕಂಟಿನ್ಯೂಷನ್ ವ್ಲಾಗ್. ನಾನು ಊರಿಗೆ ಹೋಗ್ತೀನಿ, ಕಾರ್ತಿಕ ಮಾಸ ಇದೆ ಅಂತ ಹೇಳಿದ್ನಲ್ಲ. ಸೊ ನಾನು, ನಮ್ಮ ಹಸ್ಬೆಂಡ್, ನಮ್ಮ ಪಾಪು ಹೋಗ್ತಾ ಇದ್ದೀವಿ. ಊರಿಗೆ ಹೋಗೋದು ಅಂದರೆ ಒಂಥರ ಖುಷಿ. ಅಲ್ಲಿರೋರ್ಗು ನಾವು ಬರೋದನ್ನೇ ಕಾಯ್ತಾ ಇರ್ತಾರೆ. ಯಾಕೆಂದರೆ ನಾವೆಲ್ಲರೂ ಸೇರ್ಕೊಂಡಾಗಲೇ ಮನೆ ತುಂಬಿರೋ ಥರ ಕಾಣುತ್ತೆ. ಅಲ್ಲಿರೋದು ನಮ್ಮ ಅಜ್ಜಿ ಮತ್ತು ನನ್ನ ತಮ್ಮ ಅಷ್ಟೇ. ನಾನು, ನಮ್ಮ ಸಿಸ್ಟರ್ ಎಲ್ಲ ಹೋದಾಗ ಮನೆ ಫುಲ್ಲು ತುಂಬ್ದಂಗೆ ಕಾಣ್ತಾ ಇರುತ್ತೆ. ನಮಗೂ ಅಪರೂಪಕ್ಕೆ ಹೋಗ್ತೀವಲ್ಲ, ಒಂಥರ ಖುಷಿ ಅವ್ರನ್ನ ನೋಡೋಕ್ಕೆ. ಇವರೇ ನಮ್ಮ ಅಜ್ಜಿ, ನಮ್ಮ ಹಸ್ಬೆಂಡು, ಇವ್ರು ನಮ್ಮ ಸಿಸ್ಟರ್ ಮತ್ತು ಅವ್ರ ಮಗಳು, ನನ್ನ ಮಗ, ಇವ್ರು ನಮ್ಮ ಮಾವ. ನನಗೂ ಒಬ್ಬ ಮಗ, ಅವಳಿಗೊಬ್ಳು ಮಗಳು, ಇಬ್ರಿಗೂ ಒಬ್ರೊಬ್ಬರೇ. ದಿನ ಮಾತಾಡಿಸ್ಕೊಂಡು ದೇವಸ್ಥಾನ ಹತ್ರ ಬಂದ್ವು. ಬರೋಷ್ಟ್ರೊಳಗೆ ಮೆರವಣಿಗೆ ಎಲ್ಲ ಸ್ಟಾರ್ಟ್ ಆಗಿತ್ತು. ಆ ಲೈಟಿಂಗ್ಸು, ಆ ಡೆಕೋರೇಷನ್ಸ್ ಎಲ್ಲ ನೋಡೋಕ್ಕೆ ಒಂಥರ ಚೆನ್ನಾಗಿತ್ತು. ಮತ್ತು ದೇವರು ಅಷ್ಟೇ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡೋಕ್ಕೆ ಒಂಥರ ಖುಷಿ ಆಗ್ತಾಯಿತ್ತು. ಇದಿರೋದು ಐದು ದೇವರು: ಕಾಳ್ಗಟ್ಟಮ್ಮ, ಪಾತ್ರಾಜ, ದಾಳಿಯಮ್ಮ, ಅವಸರದಮ್ಮ, ಜೀಗ್ನಳ್ಳಿ ಅಮ್ಮ ಅಂತ ಹೇಳ್ಬಿಟ್ಟು ಐದು ದೇವ್ರನ್ನೂ ಮೆರವಣಿಗೆ ಕರ್ಕೊಂಡು ಹೋಗ್ತಾರೆ. ಫ್ರೆಂಡ್ಸ್, ನನ್ನ ಪ್ರಕಾರ ದೇವರು ಯಾವುದೇ ಆಗಲಿ ನಾವು ಇಡೋ ನಂಬಿಕೆ ಮುಖ್ಯ ಅಲ್ವಾ? ನಮ್ಮ ಜೀವನದಲ್ಲಿ ಕಹಿ ವಿಚಾರ ಆಗಲಿ, ಸಿಹಿ ವಿಚಾರ ಆಗಲಿ, ಎಲ್ಲ ನೀನು ಕೊಡೋ ಅಂಥ ದಯೆ ಅಪ್ಪ. ಮಾನವರ ಕೈಯಲ್ಲಿ ಯಾವುದೂ ಇರೋದಿಲ್ಲ ಅನ್ನೋದು ನನ್ನ ನಂಬಿಕೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.